ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸೂರ್ಯವರ ಅತ್ತೆ ಮಾವನ ಮನೇಲಿ ಶನಿ ಮಹಾತ್ಮ ಕತೆ ಓದಿಸ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತು ಇಲ್ಲಿಗೆ ಬಂದಿದ್ದೀವಿ, ಕತೆ ಕೇಳೋಣ ಅಂತ ಅಂದ್ಬಿಟ್ಟು. ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು. ಮತ್ತು ಅದರಲ್ಲೂ ದೇವ್ರ ಕತೆ ಕೇಳಬೇಕು ಅಂತ ಅಂದರೆ ತುಂಬ ಪುಣ್ಯ ಮಾಡಿರಬೇಕಂತೆ. ಹಾಗಾಗಿ ಸರಿ ಅಂತ ಅಂದ್ಬಿಟ್ಟು ನಾವು ಕೂಡ ಕೆಲಸ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಸೂರ್ಯ ಆಲ್ರೆಡಿ ಮುಂಚೆನೇ ಬಂದಿದ್ದರು, ಮಕ್ಕಳನ್ನ ಕರ್ಕೊಂಡು. ನಾನು ಸ್ವಲ್ಪ ಲೇಟಾಗೆ ಬಂದಿದ್ದು. ಹಾಗಾಗಿ ನೋಡಿ, ಆಲ್ರೆಡಿ ನಾನು ಬರೋಷ್ಟರಲ್ಲಿ ಕತೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಂದರೆ ಒಂದು ಐದು ಹತ್ತು ನಿಮಿಷ ಆಗಿತ್ತು ಅಷ್ಟೇ, ಸ್ಟಾರ್ಟಾಗಿ ಒಂದು ಹತ್ತು ನಿಮಿಷ ಆಗಿತ್ತು. ಅದಾದಮೇಲೆ ನಾನು ಅಮ್ಮ ಇಬ್ಬರು ಕೂಡ ಬಂದು ಮಕ್ಕಳೆಲ್ಲ ಮಲಿಕೊಂಬಿಟ್ರು. ಇವಾಗ ಒಂದು ಗಂಟೆ ಆಗಿರ್ಬೋದು ಮೇ ಬಿ ಅಂದ್ಕೊತೀನಿ. ಒಂದು ಗಂಟೇಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಅಪ್ಪನೂ ಕೂಡ ವೀಡಿಯೋದಲ್ಲಿ ನೋಡ್ತಾಯಿದ್ರು. ನಾನೇನೋ ಗೊತ್ತಿಲ್ಲ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಅವ್ರು ತುಂಬ ಖುಷಿಪಟ್ಟು ನೋಡ್ತಾ ಇರ್ತಾರೆ. ಅದಕ್ಕೆ ನನಗೆ ಖುಷಿ ಆಗುತ್ತೆ ಜಾಸ್ತಿ. ಅದರಲ್ಲೂ ಲೈಟ್ ಆನ್ ಮಾಡ್ತೀನಿ, ರಕ್ಕ ಹಾಗೆ ವೀಡಿಯೋ ಮಾಡ್ಕೊತಾ ಇದೆಯಾ, ಹಾಯ್ ಮಾಡ್ತೀನಿ ಯೂಟ್ಯೂಬ್ ಚಾನಲ್ಗೆ, ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅರ್ಪಿತಾ ರೇಗಿಸ್ತಾ ಇದ್ಲು. ನೋಡಿ, ನಾನು ಸಿಂಪಲ್ ಮೇಕಪ್ ಮಾಡ್ಕೊಂಡಿರೋದು, ಯಾವುದೇ ರೀತಿ ನಾನು ಜಾಸ್ತಿ ಮೇಕಪ್ ಮಾಡ್ಕೊಂಡಿಲ್ಲ, ಓವರಾಗಿ ಮೇಕಪ್ ಮಾಡ್ಕೊಂಡಿಲ್ಲ, ತುಂಬ ಸಿಂಪಲಾಗಿ ಮಾಡ್ಕೊಂಡಿದ್ರು, ನ್ಯಾಚುರಲಾಗಿ ಕಾಣಿಸ್ತಾ ಇದೆ. ಸಖತ್ ಇಷ್ಟ ಆಯಿತು ನನಗೆ ಮೇಕಪ್ ಅಂತೂ. ಇನ್ನು ಇವಾಗ ನಾಗಂಗೆ ಪೂಜೆ ಮಾಡು ಅಂತ ಅಂದ್ಬಿಟ್ಟು ಹೇಳಿದ್ರು. ಹಾಗಾಗಿ ನಾಗನು ಕೂಡ ಇವಾಗ ಪೂಜೆಗೆ ನಿಂತ್ಕೊಂಡಿದ್ದಾರೆ ಮಾಡೋದಕ್ಕೆ. ಇನ್ನು ಈ ಕಡೆ ನಾವಿಬ್ಬರು ಹರಟೆ ಹೊಡ್ಕೊಂಡು ಕೂತಿದ್ದೀವಿ. ಸೌಂಡ್ ಕೊಟ್ಟು ಏನು ಮಾತಾಡ್ತಿದ್ದಾರೆ ಅಂತ ಕೇಳಿಸೋಣ ಅಂತಂದರೆ ಕಾಪಿರೈಟ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸೌಂಡು ಮ್ಯೂಟ್ ಮಾಡಿ ನಾನೇ ಹೇಳ್ತಾ ಇದ್ದೀನಿ. ಅಲ್ಲಿ ಕತೆ ಕೇಳು ಅಂದರೆ ಇಲ್ಲಿ ವಿಡಿಯೋ ಮಾಡ್ಕೊತಾ ಇದೀಯ ನೀನು ಅಂತ ಅಂದ್ಬಿಟ್ಟು ಅರ್ಪಿತಾ ರೇಗಿಸ್ತಾ ಇದ್ರು. ಏನಂದರೆ ಈ ಥರ ಫಂಕ್ಷನ್ಗಳಲ್ಲಿ ಒಂದು ಮೂರು ದಿನ ನಾಲ್ಕು ದಿನ ರಜೆ ತೊಗೊಂಬಿಡ್ಬೇಕು. ಅದರಲ್ಲೂ ನಿದ್ದೆ ಕೆಟ್ಬಿಟ್ರಂತೂ ನಿಜ ನಿದ್ದೆ ಮಾಡೋದಕ್ಕೆ ಟೈಮೇ ಸಾಕಾಗಲ್ಲ. ನಾನು ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ಕೆಲಸದಿಂದ ಮುಗಿಸ್ಕೊಬಂದು ಆಮೇಲೆ ಲಾವಣ್ಯ ಅವರ ಅಣ್ಣನ ಮದುವೆಗೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ. ಆ ಅದನ್ನು ವೀಡಿಯೋನೇ ಮಾಡ್ಕೊಂಡಿಲ್ಲ, ಯಾಕೆಂದರೆ ಫುಲ್ ಅಂದರೆ ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಹಾಗಾಗಿ ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಮದುವೆಗೆ ಹೋಗಿರೋದು. ಅಗಸ್ತಿನ ಕರ್ಕೊಂಬಂದು ನನ್ನನ್ನು ಅಮ್ಮನ ಬಿಟ್ಬಿಟ್ಟು ಆಮೇಲೆ ಮನೆಗೆ ಹೋಗಿದ್ದಾಯಿತು. ಇನ್ನು ನಾನು ಅಲ್ಲಿ ಮದುವೆ ಮುಗಿಸ್ಕೊಂಡು ರಿಸೆಪ್ಷನ್ ಮುಗಿಸ್ಕೊಂಡು ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ತುಂಬ ಹೊತ್ತಾಗಿತ್ತು, ಒಂದು ಹತ್ತುವರೆ ಏನೋ ಆಗಿತ್ತು. ನಾನು ಬರೋದಕ್ಕಿಂತ ಮುಂಚೆ ಒಂದು ಹತ್ತು ನಿಮಿಷ ಆಗಿತ್ತು ಅಷ್ಟೇ ಕತೆ ಸ್ಟಾರ್ಟಾಗಿ. ಅಷ್ಟರಲ್ಲಿ ನಾನು ಬಂದಿದ್ದೀನಿ.
ಇಲ್ಲಿ ಎಲ್ಲರನ್ನೂ ನೋಡಿ ಎಲ್ಲರ ಜೊತೆನೂ ಕುತ್ಕೊಂಡು ಈ ಕತೆ ಕೇಳ್ತಾ ಎಷ್ಟು ಬೇಗ ಟೈಮ್ ಹೋಯಿತು ಅಂದರೆ ನನಗೆ ಇನ್ನೊಂದು ಕಡೆ ಮಿಥುನ್ ನೋಡಿ ನಗ ಬರ್ತಾಯಿತ್ತು. ಇಡೀ ನೈಟು ಸುಮಾರು ನಾಲ್ಕು ಗಂಟೆವರೆಗೂ ಹೀಗೆ ಹೊಡ್ಕೊಂಡೇ ಕೂತವನೆ, ನಿದ್ದೆನೇ ಮಾಡಿಲ್ಲ. ಆಮೇಲೆ ಹೋಗಪ್ಪ ನಿದ್ದೆ ಮಾಡು ಅಂತ ಅಂದ್ಬಿಟ್ಟು ಅವನ್ನ ಹೋಗಿ ಮಲಗಿಸಿದ ಆಯಿತು. ನೋಡಿ, ಈ ಥರ ಒಂಬತ್ತು ದೀಪ ಹಚ್ಚಿದ್ದಾರೆ ದೇವ್ರ ಮುಂದೆ. ನವಗ್ರಹಗಳಿಗೆ ಒಂಬತ್ತು ದೀಪ ಹಚ್ತಾರಲ್ವ, ಸೊ ಹಾಗಾಗಿ ಒಂಬತ್ತು ದೀಪ ಹಚ್ಚಿ ಪೂಜೆನ ಮಾಡ್ತಾ ಇರೋದು. ಇನ್ನು ಈ ಕಡೆ ಎಲ್ಲರೂ ಕೂಡ ಮಲಿಕೊಂಡಿದ್ದಾರೆ. ನಾನು ಬೇರೆ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತಲ್ಲ, ನಾನು ಹೋಗಿ ಮಲಿಕೊಂಬಿಟ್ಟೆ. ಮಲಿಕೊಂಡಿದ್ರು ನನಗೆ ನಿದ್ದೆ ಬರ್ತಾ ಇಲ್ಲ. ಈ ಸೌಂಡಿಗೆ ನಿದ್ದೆ ಎಲ್ಲಿ ಬರುತ್ತೆ ಹೇಳಿ? ಎಷ್ಟೇ ನಿದ್ದೆ ಬಂದ್ರೂ ಸೌಂಡ್ ಆಯಿತು ಅಂದರೆ ನನಗಂತೂ ನಿದ್ದೆ ಮಾಡೋದಕ್ಕಾಗಲ್ಲ. ಸೊ ನಾನು ಕೂಡ ಎದ್ದಿದ್ದಾಯಿತು. ಅರ್ಪಿತನ ಕತೆ ಅಂತೂ ಕೇಳೋಕ್ಕಾಗ್ತಾಯಿಲ್ಲ ನೋಡಿ, ಇದನ್ನು ಹಿಡ್ಕೊಂಬಿಟ್ಟು ಯಾವ ಥರ ಆಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲರೂ ಅರ್ಪಿತನ ಕಡೆನೇ ನೋಡ್ತಾಯಿದ್ರು. ಇನ್ನು ನನ್ನನ್ನು ನಾಲ್ಕು ಗಂಟೆಗೆ ಎಬ್ಬಿಸ್ಬಿಟ್ರು, ಆರತಿ ಬೆಳಗಬೇಕು ಅಂತ ಅಂದ್ಬಿಟ್ಟು. ನಾನು ಕೂಡ ಹೋಗಿ ಮುಖ ತೊಳ್ಕೊಬಂದು ಇವಾಗ ನಾನು, ಅಮ್ಮ, ಸ್ನೇಹ ಎಲ್ಲರೂ ಕೂಡ ಆರತಿನ ಮಾಡ್ತಾ ಇದ್ದೀವಿ. ನಿದ್ದೆ ಅಂತೂ ನಿಜವಾಗ್ಲೂ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ನಿದ್ದೆ ಬರ್ತಾಯಿತ್ತು. ಹೋಗಿ ಮುಖ ತೊಳ್ಕೊ ಬಂದಮೇಲೆ ಸ್ವಲ್ಪ ಕಮ್ಮಿ ಆಯಿತು ನಿದ್ದೆ ಅನ್ನೋದು. ಅಂದರೆ ದಿನಾ ನಿದ್ದೆ ಕೆಟ್ಟೇ ಕೆಡ್ತೀವಿ ನಿಜವಾಗ್ಲೂ ಹೇಳಬೇಕು ಅಂದರೆ. ನೈಟ್ ಮಲಿಕೊಳ್ಳೋದೆ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿರುತ್ತೆ. ಇನ್ನು ಮಾರ್ನಿಂಗು ಫೈವ್ ತರ್ಟಿ ಎಲ್ಲ ಎದ್ದುಬಿಟ್ಟಿರ್ತೀವಿ. ಸೊ ಹಾಗಾಗಿ ಅದೇನು ನನಗೆ ನಿದ್ದೆ ಕೆಟ್ಟಿದ್ದೀನಿ ಅಂತ ಅನ್ನಿಸ್ತಾ ಇರಲಿಲ್ಲ. ಬಟ್ ಆದರೆ ಕೆಲ್ಸಕ್ಕೆ ಹೋದಾಗ ನಿಜವಾಗ್ಲೂ ನನಗೆಷ್ಟು ನಿದ್ದೆ ಬಂದಿದೆ ಅಂತಂದರೆ ಅಲ್ಲಿ ನಿದ್ದೆ ಮಾಡೋಂಗಿಲ್ಲ, ಏನೂ ಇಲ್ಲ. ಹೋಗೋದು, ಮಖಕ್ಕೆ ನೀರು ಹಾಕ್ಕೊಳ್ಳೋದು, ಬಂದು ಕೆಲಸ ಮಾಡೋದು, ಈ ಥರ ಮಾಡಿದ್ದೀನಿ ಇಡೀ ದಿನ. ಮತ್ತು ಈ ಕಡೆ ಪಾಪ ಸೂರಿನೂ ಅಷ್ಟೇ, ಮೂರು ವರ್ಷ ಆಗಿತ್ತು ಅವರೂ ಕೂಡ ನಿದ್ದೆ ಕೆಟ್ಟು ಕೆಲಸ ಮಾಡೋದು ಅಂತಂದರೆ. ಏಕೆಂದರೆ ಮುಂಚೆ ಆದರೆ ಕಾರ್ ಡ್ರೈವಿಂಗ್ ಹೋಗ್ತಾಯಿದ್ರಲ್ವ, ಇವಾಗಾದರೆ ಪೈನ್ ಕಾಂಟ್ರಾಕ್ಟ್ರ್ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಹಾಗಾಗಿ ಅವಾಗೂ ಇವಾಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಲ್ವಾ. ತುಂಬ ವರ್ಷ ಆಯಿತು ಅವ್ರು ನಿದ್ದೆ ಕೆಟ್ಟು, ಇವತ್ತೇ ನಿದ್ದೆ ಕೆಟ್ಟಿರೋದು. ಪಾಪ ಅವ್ರ ಕಣ್ಣಂತೂ ಫುಲ್ಲು ರೆಡ್ಡಗಾಗ್ಬಿಟ್ಟಿತ್ತು. ಇನ್ನು ಈ ಕಡೆ ಎಲ್ಲರೂ ಕೂಡ ಪೂಜೆಗೆಲ್ಲ ನಿಂತ್ಕೊಂಡು ಪೂಜೆ ಅವಾಗವಾಗ ಮಾಡ್ತಾನೆ ಇರಬೇಕಲ್ವ, ಹಾಗಾಗಿ ಎಲ್ಲರೂ ಕೂಡ ಪೂಜೆಗೆ ನಿಂತ್ಕೊಂಡು ಕೈನ ಮುಕ್ಕೊತಾ ಇದ್ರು. ನಮ್ಮ ಪುಟಾಣಿ ಬೇರೆ ಇವಾಗ ಎದ್ಬಿಟ್ಟು ಬಂದ, ಸೊ ಹಾಗಾಗಿ ಅವನ್ನ ಎಲ್ಲರೂ ಕೂಡ ರೇಗಿಸ್ತಾ ಇದ್ದರು. ಇನ್ನು ಈ ಕಡೆ ಕುತ್ಕೊಂಡು ಮಂಗ್ಳಕ್ಕ, ಅಮ್ಮ ಮತ್ತು ಆ ಕಡೆ ಗಂಗಕ್ಕ ಎಲ್ಲರೂ ಕೂಡ ಕುತ್ಕೊಂಡಿದ್ರು. ರೀತಿ ನೋಡಿ, ರೀತಿನೂ ಕೂಡ ನಿದ್ದೆ ಮಾಡಿಬಿಟ್ಟು ಎದ್ಬಿಟ್ಟು ಬಂದ್ಬಿಟ್ಟಿರೋದು, ಪಕ್ಕದಲ್ಲಿ ಬಂದು ಕುತ್ಕೊಂಡಿದ್ದಾರೆ.
ಮತ್ತು ಈ ಕಡೆ ಎಲ್ಲರೂ ನೋಡಿ, ಎಲ್ಲರಿಗೂ ಕೂಡ ಪೂಜೆ ಮಾಡಿ ಮಂಗಳಾರತಿ ಎಲ್ಲ ಕೊಟ್ವಲ್ಲ, ಹಾಗಾಗಿ ಎಲ್ಲರೂ ಕೂಡ ಮಂಗಳಾರತಿ ತೊಗೊತಾ ಇದ್ದಾರೆ. ಇನ್ನು ನನಗಂತೂ ಖುಷಿ ಆಯಿತು ನಿಜವಾಗ್ಲೂ. ಈ ಕಡೆ ಅರ್ಪಿತಾ ಪ್ರಸಾದ ಎಲ್ಲ ಇಸ್ಕೊಬಂದು ನನ್ನ ನೋಡ್ಕೊಂಡು ನೋಡಿಕೊಂಡು ವಿಡಿಯೋ ನೋಡಿಕೊಂಡು ಸ್ವಲ್ಪ ತಿನ್ಕೊಂಡು ಇದ್ದರು. ಅಮ್ಮ ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಈ ಕಡೆ ಮಹಾಮಂಗಳಾರತಿ ಆ ಪೂಜೆನ ಮಾಡ್ತಾ ಇರೋದು. ನಾಗಂದು ಲಾಸ್ಟ್ ಪೂಜೆ ಅಂತ ಅನ್ಕೋತೀನಿ. ಈ ಪೂಜೆ ಮಾಡಬೇಕಾದ್ರೆ ಎಲ್ಲರೂ ಕೂಡ ಎದ್ದು, ಯಾರ್ಯಾರು ಮಲಗಿದ್ರೋ ಒಂದು ಸ್ವಲ್ಪ ಜನ ಹೋಗಿ ಮಲಿಕೊಂಡಿದ್ರಲ್ಲ, ಅವರೆಲ್ಲರೂ ಕೂಡ ಎದ್ಬಿಟ್ಟು ಬಂದರು ಪೂಜೆಗೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಹಾಗೆ ನಮಗೂ ಕೂಡ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ಇನ್ನು ಈ ಕಡೆ ಸೂರಿಗಂತೂ ತುಂಬ ನಿದ್ದೆ ಎಳಿತಾ ಇದೆ. ಅವ್ರಿಗೆ ಪಾಪ ಕಣ್ಣೆಲ್ಲ ರೆಡ್ಗಾಗಿದೆ. ಅವರು ಜಾಸ್ತಿ ನಿದ್ದೆ ಕೆಡಲ್ವಲ್ಲ, ಹಾಗಾಗಿ ಮಹಾಮಂಗಳಾರತಿ ಮಾಡಬೇಕಾದ್ರೆ ಏನಾದರೂ ಬೇಡ್ಕೊಂಡ್ರೆ ಒಳ್ಳೆಯದಾಗತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹಾಗಾಗಿ ನಾನು ಕೂಡ ಆ ದೇವರಲ್ಲಿ ಬೇಡ್ಕೊಂಬಂದಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾವು ಅಂದ್ಕೊಂಡಿರೋದು ಏನಾದರೂ ಆಯಿತು ಅಂದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ಕೂಡ ಆವಾಗ ಪ್ರಾರ್ಥನೆ ಮಾಡ್ಕೊಳ್ಳಿ.